ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಏ ದೂಸರ.
ಆರಾಮಿದ್ದೀನಮ್ಮ?
ಸ್ವಲ್ಪ.
ಅಮ್ಮ. ಸುಮ್ಮನೆ ಜಲ್ದಿ ಬಂದ್ಬಿಟ್ರೆ ಆಯ್ತು.
ಹುಬ್ಬಳ್ಳಿಯ S P Shashikumar ಮತ್ತು P S I Annapurna ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತೇವೆ, ಇಲ್ಲಿಂದಲೇ ನಮಸ್ಕಾರ ಮಾಡ್ತೇವೆ. ಅಂತಹ ಕಾಮುಕನನ್ನ ಎನ್ಕೌಂಟರ್ ಮಾಡಿ ಬಿಸಾಕಿದ್ರಲ್ಲ, ನಿಮಗೆ ಹ್ಯಾಟ್ಸ್ ಆಫ್ ಹೇಳ್ತೇವ್ರಿ. ಈ ಕೆಲಸ ಆಗಬೇಕು. ಐದು ವರ್ಷದ ಅಸುಲೆಗಳನ್ನ ಬಿಡ್ತಾ ಇಲ್ಲ, ಹತ್ತೊಂಬತ್ತು ವರ್ಷದ ಹೆಣ್ಣು ಮಕ್ಕಳನ್ನ ಬಿಡ್ತಾ ಇಲ್ಲ, ಅರವತ್ತು ವರ್ಷದ ವೃದ್ಧೆಯನ್ನ ಬಿಡ್ತಾ ಇಲ್ಲ ಅಂತಂದ್ರೆ ಈ ಕಾಮುಕರಿಗೆ ಸರಿಯಾದಂತಹ ಶಿಕ್ಷೆ ಇಲ್ಲದ ಕಾರಣ ಈ ರೀತಿಯಾಗಿ ಆಗ್ತಾ ಇದೆ. ಇವತ್ತು ಸಂತೋಷ್ ಲಾಡ್ ಅವರು ಆ ಏನು ಪೊಲೀಸ್ ಅಧಿಕಾರಿಗೆ ಸಲ್ಯೂಟ್ ಹೊಡೆದ್ರಲ್ಲ, ನಾವು ಸಲ್ಯೂಟ್ ಹೊಡಿತಾ ಇದೀವಲ್ಲ, ಈ ಕೆಲಸ ಆಗಬೇಕು. ಯಾರು ಯಾರು ಈ ಕಾಮಾಂಧರಿರ್ತಾರಲ್ಲ, ಈ ಕಾಮುಕರಿರ್ತಾರಲ್ಲ, ಇವರಿಗೆ ಬಿಸಿ ಮುಟ್ಟಿಸ್ಬೇಕಾದ್ರೆ ಕಂಡಲ್ಲಿ ಕೊಡ್ಬೇಕ್ರಿ, ಕಂಡಲ್ಲಿ ಸುಡ್ಬೇಕು ಇವರಿಗೆ. ಕಂಡಲ್ಲಿ ಸುಟ್ಟಾಗ ಮಾತ್ರ ಇವರಿಗೆ ಭಯ ಬರುತ್ತೆ. ನಿಜಕ್ಕೂ ಒಂದು ಐತಿಹಾಸಿಕ ಒಂದು ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿರುವಂತಹ ಕಾನೂನು ಪ್ರಕಾರ ಏನು ಎನ್ಕೌಂಟರ್ ಮಾಡಿದ್ದಾರೆ, ಈ ಭಯ ಹುಟ್ಟಬೇಕು. ಇಲ್ಲಿ ನಮ್ಮ ದೇಶದ ಕಾನೂನಿನನ್ನ ಗೌರವಿಸುವಂತವರು ಕಾನೂನಿನಲ್ಲಿರುವಂತಹ ಲೂಪ್ ಹೋಲ್ಸ್ಗಳನ್ನ ಬಳಸ್ಕೊಂಡು ಇವರು ಏನೇನು ಅಲ್ಕಾ ಕೆಲಸಗಳನ್ನ ಮಾಡ್ತಾ ಇದ್ದಾರಲ್ಲ, ಹಣವಂತರು ಹಣವನ್ನ ಬಳಸ್ಕೊಂಡು ಯಾರದ್ದನ್ನೋ ಯಾರದನ್ನೋ ಕಾಪಾಡೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದಾರಲ್ಲ, ಇದೆಲ್ಲವೂ ಕೊನೆಗಾಣ್ಬೇಕ್ರಿ. ಇವತ್ತು ಎನ್ಕೌಂಟರ್ ಆಗಿದೆಯಲ್ಲ, ಎನ್ಕೌಂಟರ್ ಆಗಿರೋದರ ವಿಚಾರ ನಾವು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ ಕಾಮುಕರು ಯಾರು ಹೊರಗಡೆ ಜಗತ್ತಿಗೆ ಗೊತ್ತಾಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಆ ಸೌಜನ್ಯ ಎಂಬ ಹೆಸರನ್ನ ಇಟ್ಕೊಂಡು ಆ ಹೆಣ್ಣು ಮಗಳನ್ನು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವ್ರಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಇದು ಒಂದು ಪಾಠ ಆಗ್ಬೇಕು, ಇಡೀ ಜಗತ್ತಿಗೆ ಒಂದು ಪಾಠ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತಿನವರೆಗೂ ಆ ಸಾಮೂಹಿಕ ಅತ್ಯಾಚಾರ ಮಾಡಿದಂತಹ ಆ ಕಾಮುಕರು ಯಾರು ಅಂತ ಇವತ್ತರೆಗೂ ನಮಗ್ ಗೊತ್ತಾಗ್ತಾ ಇಲ್ಲ. ಆ ಕಾಮುಕರನ್ನ ರಕ್ಷಣೆ ಮಾಡೋದಕ್ಕೆ ಎಷ್ಟೆಷ್ಟು ಕುತಂತ್ರಗಳು ನಡೀತಾ ಇದಾವೆ, ಎಷ್ಟೆಷ್ಟು ತಂತ್ರಗಳು ನಡೀತಾ ಇದಾವೆ. ಈ ಸ್ಯಾಟಲೈಟ್ ಚಾನೆಲ್ಗಳು ಸಹ ಆ ಯಾರು ಕಾಮುಕರನ್ನ ಹೊರಗಡೆ ತರಬೇಕು ಅನ್ನೋ ಪ್ರಯತ್ನಕ್ಕೆ ಇವರು ಯಾರು ಸಹ ಸಹಕಾರ ಕೊಡದೇ ಇರೋದಿದೆಯಲ್ಲ, ಇವತ್ತು ಹುಬ್ಬಳ್ಳಿಯ ಆ ಹೆಣ್ಣು ಆ ಹೆಣ್ಣು ಮಗುವಿನ ಮೇಲೆ ನಡೆದಂತಹ ವೈಫ ಪೈಶಾಚಿಕ ಕೃತ್ಯಕ್ಕೆ ಇವತ್ತೇನು ನಾವು ಹ್ಯಾಟ್ಸಪ್ ಹೇಳ್ತಾ ಇದೀವಲ್ಲ, ಅದೇ ರೀತಿಯಾದಂತಹ ಪೊಲೀಸ್ ಅಧಿಕಾರಿಗಳು ಶಶಿಕುಮಾರ್ ಇರ್ಬೋದು, ಆ ಪಿ ಎಸ್ ಐ ಹೆಣ್ಣುಮಗಳಿರ್ಬೋದು, ಆ ರೀತಿಯಾದಂತಹ ದಿಟ್ಟತನ ಸೌಜನ್ಯ ಕೇಸ್ನಲ್ಲೂ ಆಗ್ಬೇಕಾಗಿತ್ತು ರೀ. ಸೌಜನ್ಯ ಕೇಸ್ನಲ್ಲಿ ಆಗ್ಬೇಕಾಗಿತ್ತು. ಇಲ್ಲಿ ಸಾಕ್ಷಿಗಳನ್ನ ನಾಶ ಮಾಡಿದಂತಹ ಅಧಿಕಾರಿಗಳ ಮೇಲೆ ಏನು ಎರಡು ನ್ಯಾಯಾಲಯಗಳು ಅವರ ಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರಿಂದ ಬಾಯಿ ಬಿಡಿಸಿ ಅಂತ ಹೇಳಿದ್ರು ಸಹ ಇವತ್ತಿನವರೆಗೂ ಸರ್ಕಾರ ಅದರ ಬಗ್ಗೆ ಗಮನವೇ ಹರಿಸ್ತಾ ಇಲ್ಲ ಅಂತಂದ್ರೆ ನಾವು ಏನ್ ಯೋಚನೆ ಮಾಡ್ಬೇಕ್ರಿ? ನಾವ್ ಏನಂತ ತಿಳ್ಕೊಳ್ಬೇಕ್ರಿ? ಹೆಣ್ಣು ಮಕ್ಕಳು ಅಂತಂದ್ರೆ ಜೀವ ಕೊಡುವಂತಹ, ಉಸಿರು ಕೊಡುವಂತಹ ಜೀವಗಳು. ಅಂತಹ ಹೆಣ್ಣು ಮಕ್ಕಳನ್ನೇ ನೀವು ಬಿಡ್ತಾ ಇಲ್ಲ. ಒಂದ, ಎರಡ, ಮೂರ. ಏನ್ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾರಲ್ರಿ, ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾರೆ ಹದಿನಾರು ಲಕ್ಷ ಹೆಣ್ಣು ಮಕ್ಕಳು ಒಂದು ವರ್ಷಕ್ಕೆ ಕಾಣೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಂತಂದ್ರೆ ಆ ಹೆಣ್ಣು ಮಕ್ಕಳು ಅಧಿಕೃತವಾಗಿ ಹದಿನಾರು ಲಕ್ಷ ಅಂದ್ರೆ ಅನಧಿಕೃತವಾಗಿ ಎಷ್ಟು ಲಕ್ಷ ರೀ ಸ್ವಾಮಿ? ನಾವು ಭಾಷಣ ಮಾಡ್ತೇವೆ, ನಾವು ಉದ್ದುದ್ದ ಭಾಷಣ ಮಾಡ್ತೇವೆ, ಪ್ರಯೋಜನ ಏನು? ಪ್ರಯೋಜನ ಏನು? ಇಲ್ಲಿ ಧರ್ಮ ಧರ್ಮವನ್ನ ತೆಗೆದುಕೊಂಡು ಬರುವಂತಹ ಕೆಲಸಕ್ಕೆ, ಇಲ್ಲಿ ಯಾರನ್ನೋ ಕಾಪಾಡೋದಕ್ಕೆ ಮತ್ಯಾರೋ ಬರುವಂಥದ್ದು, ಯಾರೋ ಹಾಕಿದಂತಹ ಎಂಜಲ್ ಕಾಸನ್ನ ನಂಬಿಕೊಂಡು ಇವರು ಇಡೀ ಹೋರಾಟವನ್ನ ದಾರಿ ತಪ್ಪಿಸುವಂತಹ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತಂದಾಗ ನಾವು ಯೋಚನೆ ಮಾಡ್ಬೇಕಲ್ಲ. ನಾವ್ ಏನ್ ಕೇಳ್ತಾ ಇದ್ದೀವ್ರಿ? ಆ ಹೆಣ್ಣು ಮಕ್ಕಳಿಗೆ ನ್ಯಾಯ. ಈ ದೇಶದ ಕಾನೂನು, ಕಾನೂನಿನ ಲೂಪ್ ಹೋಲ್ಸ್ಗಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಇಡೀ ಕೋರ್ಟನ್ನ, ಇಡೀ ನ್ಯಾಯಾಲಯವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ದನಿ ಎತ್ತವರ ಎತ್ತು ಎತ್ತುವವರ ಮೇಲೆ ಏನೋ ಕೇಸುಗಳನ್ನ ಹಾಕಿ ಅವರಿಗೆ ಏನೋ ಮಾನನಷ್ಟ ಮೊಕದ್ದಮೆಗಳನ್ನ ಹಾಕಿ ಅವರನ್ನು ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ ಆಗ್ತಾ ಇದೆಯಲ್ಲ ಈ ದೇಶದಲ್ಲಿ. ಪ್ರಶ್ನೆ ಮಾಡಬಾರ್ದಾ? ಆರ್ಟಿಕಲ್ ನೈನ್ಟೀನ್ ಏನ್ ಹೇಳುತ್ರಿ? ಅಭಿವ್ಯಕ್ತಿ ಸ್ವತಂತ್ರ ಇಲ್ವಾ? ಯಾರು ಮಾತಾಡ್ಲೇಬಾರ್ದಾ? ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀರಿ, ಅವ್ರ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸ್ತೀರಿ. ಇದೇನಾ ನಮ್ಮ ಕಾನೂನು? ಇದೇನಾ? ಒಬ್ಬ ವ್ಯಕ್ತಿ ಸತ್ಯ ಹೇಳಬೇಕು, ಸತ್ಯ ಹೇಳ್ತಾನೆ ಅಂತಂದ್ರೆ ಆ ಸತ್ಯವನ್ನ ಸಾಯಿಸೋದಕ್ಕೆ ನೀವು ಹೋಗ್ತಾ ಇದ್ದೀರಿ ಅಂತಂದ್ರೆ ಹಾಗಾದ್ರೆ ಸತ್ಯ ಎಲ್ರಿ ಉಳಿತದೆ? ಇದು ಭರತ ಖಂಡ ರೀ. ಶ್ರೀರಾಮಚಂದ್ರ, ಶ್ರೀಕೃಷ್ಣ ಪರಮಾತ್ಮ ಏನು ಜನಿಸಿದಂತಹ ಭರತ ಖಂಡದಲ್ಲಿ ಇವತ್ತು ಸತ್ಯವನ್ನೇ ಮಾತನಾಡಬಾರ್ದು ಅಂತ ಹೇಳ್ತೀರಿ ಅಂತಂದ್ರೆ ನಾವು ಏನ್ ಅರ್ಥ ಅರ್ಥ ಮಾಡ್ಕೊಳ್ಬೇಕ್ರಿ? ಶ್ರೀರಾಮ ಜಮ ಜಯ ಶ್ರೀರಾಮನವಮಿ ಮಾಡ್ತೀವಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ, ಅಂತಹ ದೇಶದಲ್ಲಿ ಇವತ್ತು ಸತ್ಯ ಮಾತನಾಡಬಾರ್ದಾ? ಆ ಹೆಣ್ಮಗಳಿಗೆ ನ್ಯಾಯ ಕೇಳಬಾರ್ದಾ? ಏನೆಲ್ಲ ಡ್ರಾಮಾ ಮಾಡ್ತೀರ್ರಿ ಸ್ಯಾಟಲೈಟ್ ಚಾನೆಲ್ಗಳೇ, ಏನೆಲ್ಲ ಡ್ರಾಮಾ ಮಾಡ್ತೀರಿ? ಈ ಹೋರಾಟಗಾರರು ನಿನ್ನೆ ಯಾವನೋ ಪುನೀತ್ ಕೆರೆಹಳ್ಳಿ ಹೇಳ್ತಿದ್ದ, ನಾನು ಒಂದು ಮೀಸೆ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತೇಳಿ ವಿಡಿಯೋ ಮಾಡಿದ್ದ ಅವನು. ಉಜಿರೆಗೆ ಬರ್ತಾರಂತೆ, ಶ್ರೀರಾಮೋತ್ಸವದಲ್ಲಿ ಭಾಗವಹಿಸ್ತಾರಂತೆ, ಚಾಲೆಂಜ್ ಆಗ್ತಾನಂತೆ ಅವನು. ಇವನು ಚಾಲೆಂಜ್ ಆಗ್ತಾನಂತೆ. ಇವರ ಮುಖಕ್ಕೆ ಮಂಗಳಾರತಿ ಎತ್ತಬೇಕು ಇವರಿಗೆ. ಯಾರ ವಿರುದ್ಧ ಚಾಲೆಂಜ್ ಆಗ್ತಾ ಇದೆಯಪ್ಪ ನೀನು? ಯಾರ ವಿರುದ್ಧ?
ಒಂದು ಹೆಣ್ಣು ಮಗಳಿಗೆ, ಹಿಂದೂ ಹೆಣ್ಣು ಮಗಳಿಗೆ, ಚಾಮುಂಡೇಶ್ವರಿ ಭಕ್ತೆ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಹನ್ನೆರಡು ವರ್ಷಗಳ ಹಿಂದೆ ಬಂದು ಹೋದಂತಹ ಚಕ್ರವರ್ತಿ ಸೂಲಿಬೆಲೆ ಇವತ್ತು ಕೊರಗಜ್ಜನ ಮುಂದೆ ನಿಂತ್ಕೊಂಡು ಮಾತನಾಡ್ತಾ ಇದೆಯಲ್ಲ ನೀನು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದಕ್ಕೆ ನಿಮಗೆ ಮೆಣಸಿನಕಾಯಿ ಇಟ್ಟಂಗೆ ಆಗ್ಬಿಡ್ತಲ್ಲ. ಶ್ರೀರಾಮೋತ್ಸವಕ್ಕೆ ಚಕ್ರವರ್ತಿ ಸೂಲಿಬೆಲೆ ಬರ್ತಾರೆ, ಯಾರಿಗೆ ಚಾಲೆಂಜ್ ಮಾಡ್ತಾ ಇದೆಯಪ್ಪ? ಒಬ್ಬ ಹಿಂದೂಗೆ ಒಬ್ಬ ಹಿಂದೂ ಚಾಲೆಂಜ್ ಮಾಡೋದ? ಯಾಕೆ? ಮುಸಲ್ಮಾನರನ್ನ ಟೀಕೆ ಮಾಡಿದ್ದಾಯ್ತು, ಮುಸಲ್ಮಾನರಿಂದ ಎಟ್ಟಿಸ್ಕೊಂಡಿದ್ದಾಯ್ತು, ಈಗ ಹಿಂದೂಗಳ ಮೇಲೆ ಹಿಂದೂಗಳು. ಏನಕ್ರಿ? ಏನ್ ಸಾಧನೆ ಮಾಡ್ತಾ ಇದ್ದೀರಿ ನೀವೆಲ್ಲಾನು? ಹಿಂದೂ ಧರ್ಮ ಯಾತಕ್ಕೋಸ್ಕರವಾಗಿ ಇಷ್ಟೊಂದು ಕುಸಿತಾ ಇದೆ ಅಂತಂದ್ರೆ ನಿಮ್ಮಂಥವರಿಂದ, ನಿಮ್ಮಂಥವರಿಂದ. ಇವತ್ತು ಕರ್ನಾಟಕದಲ್ಲಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಮುಸಲ್ಮಾನರು ಇವತ್ತು ಅವರಲ್ಲಿರುವಂತಹ ಒಗ್ಗಟ್ಟು, ಅವರಲ್ಲಿರುವಂತಹ ಬದ್ಧತೆ ಇದೆಯಲ್ಲ, ಅದನ್ನ ನೋಡಿ ಕಲ್ತ್ಕೊಳ್ರಿ. ಹೆಚ್ಚು ಹೆಚ್ಚು ಮಕ್ಕಳು ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳುವಂತಹ ನೀವುಗಳು, ನೀವುಗಳೇ ಒಂದು ಮದುವೆ ಆಗುವಂತಹ ಯೋಗ್ಯತೆ ಇಲ್ಲ ನಿಮ್ಗಳಿಗೆ, ಯೋಗ್ಯತೆ ಇಲ್ಲ. ನೀವು ನೀವು ಬೇರೆಯವ್ರಿಗೆ ಹೇಳ್ತೀರಿ ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತೇಳಿ. ಮೊದಲು ಮದುವೆ ಆಗ್ರಯ್ಯ, ಮೊದಲು ಮದುವೆ ಆಗ್ರಿ, ಆಮೇಲೆ ಮಕ್ಕಳು ಮಾಡ್ಕೊಳ್ಳಿ, ಇನ್ನೊಬ್ಬರಿಗೆ ಹೇಳಿ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲಾನು. ಅದೇ ಅದೇ ಹುಬ್ಬಳ್ಳಿಯಲ್ಲಿ ಆ ಹೆಣ್ಣು ಮಗಳ ಮೇಲೆ, ಆ ಮಗುವಿನ ಮೇಲೆ ನಡೆದಂತಹ ಅತ್ಯಾಚಾರ ಆಯ್ತಲ್ಲ, ಆ ಮಗುವಿನ ಮೇಲೆ ನಡೆದಂತಹ ಆ ವೈಪಾಶ ಏನೋ ಆ ಕೃತ್ಯ ಆಯ್ತಲ್ಲ, ಆ ಕೃತ್ಯ ಆ ಕೃತ್ಯವನ್ನ ಒಂದು ಸಾರಿ ನೆನೆಸ್ಕೊಳ್ಳಿ. ಅದೇ ಜಾಗದಲ್ಲಿ ಸೌಜನ್ಯ ನೆನೆಸ್ಕೊಳ್ಳಿ. ಆ ಸೌಜನ್ಯಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟಿರ್ತಾರೆ, ಎಷ್ಟು ಅಮಾಯ ಅಮಾಯವಿಕೆ ನಡ್ ನಡ್ಕೊಂಡಿರ್ತಾರೆ, ಎಷ್ಟು ರಾಕ್ಷಸತನ ನಡ್ಕೊಂಡಿರ್ತಾರೆ. ಇದ್ರ ಬಗ್ಗೆ ಯೋಚನೆ ಮಾಡ್ತೀರೇನ್ರಿ ನೀವೆಲ್ಲಾನು? ನ್ಯಾಯ ಬೇಕು, ನ್ಯಾಯ ಕೊಡಿಸಿ ಅಂತ ಕೇಳಿದ್ರೆ ಇಲ್ಲಿ ಬೇರೆ ಬೇರೆ ವಿಚಾರಗಳನ್ನ ತೆಗೆದುಕೊಂಡು ಬಂದು ಬೇರೆ ಯಾವುದಕ್ಕೂ ಲಿಂಕ್ ಮಾಡಿ ಯಾವನ್ಯಾವನಿಗೋ ಹಣ ಕೊಟ್ಟು ಮತ್ಯಾವನಿಗೋ ಹೇಳಿ ಅಲ್ಲಿ ಲಿಂಕ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು. ಇದೇನ ಬದ್ಧತೆ? ಇದೇನ ಹೋರಾಟ? ಇದು ನಮ್ಮ ದೇಶದ ಇವತ್ತಿನ ಕಾನೂನಿನ ಏನು ಲೂಪ್ ಹೋಲ್ಸ್ಗಳನ್ನ ಇಟ್ಕೊಂಡು ಇವರು ಮೆರಿತಾ ಇರುವಂತದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹಣವಂತರು ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ ಒಂದು ಕಡೆ ಆದ್ರೆ, ಇವತ್ತು ಹುಬ್ಬಳ್ಳಿನಲ್ಲಿ ಎಸ್ ಪಿ ಶಶಿಕುಮಾರ್ ಮತ್ತು ಏನು ಅನ್ನಪೂರ್ಣ ಅವರು ತಗೊಂಡ ದಿಟ್ಟ ನಿರ್ಧಾರ ಮತ್ತೊಂದು ಕಡೆ. ಮತ್ತೊಮ್ಮೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳೋಣಂತೆ, ಅವರಿಗೆ ಏನೋ ದೇವರು ಆಯುರ್ ಆಯ್ ಆರೋಗ್ಯ ಕೊಡ್ಲಿ, ಇಂತಹ ದಿಟ್ಟತನಗಳು ಮತ್ತಷ್ಟು ಬರಲಿ ಅಂತ ಕೇಳ್ತಾ, ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.